ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
600 ಕೋಟಿ ರೂಪಾಯಿ ಆದ ಬಗ್ಗೆ ಜನರಲ್ ಬಾಡಿ ಕರೆದು ಅದರ ಇತಿಹಾಸ ಎಲ್ಲ ಹೇಳಿದಲ್ಲ. ಮತ್ತೆ ಈಗ ನಾಳೆ ಹಾದಿ ಹೋಗೋರು, ಹಾದಿಲಿ ಹೋಗೋರು ಹೋಗೋರು ಲೆಕ್ಕ ಕೊಡು, ಲೆಕ್ಕ ಕೊಡು ಅಂದ್ರೆ ನಾನು ನನ್ನ ಮಾಲಕರ ಮಟ್ಟ ಮಾಡಿಸ್ತಾನೆ. ಅವ್ರು ಇವ್ರಿಗೆ ಮಾಡ್ಸಕ್ಕಾಗಂಗಿಲ್ಲ. ಆಗಿರ್ತಕ್ಕಂಥ ಸಂದರ್ಭವನ್ನ ಷೇರುದಾರರ ಸರ್ವಸಾಧಾರಣ ಸಭೆಯಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೀನಿ. ಯಾವ್ದಕ್ಕೆ ಆಗೈತೆ ಅನ್ನೋದ್ರ ಬಗ್ಗೆ ಇವೆಲ್ಲ ಹೆಚ್ಚಿನ ಕೆಲಸಗಳು ಮಾಡುವಂತ ಸಂದರ್ಭದಲ್ಲಿ ಆಗ್ಯದ. ಬಟ್ ಇವತ್ತು ರೈತರು ಸಹಿತ ಈಗಾದರೂ ಯಾರ ಕಡೆ ಇದ್ರು ಸಹಿತ ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ರೈತರು ಒಂದು ಸ್ವಲ್ಪ ಸಹನ ತಗೋಬೇಕು. ರೈತರು ಸಹಿತ ತಾವು ಬೆಳೆದಿರ್ತಕ್ಕಂಥ ಕಬ್ಬಿನ ಬೆಳೆಯನ್ನ, ಕಬ್ಬನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಇನ್ನೂ ಅದಕ್ಕೆ ಏನಂತ ತೊಂದರೆ ಆಗಂಗಿಲ್ಲ, ಇನ್ನೂ ಒಳ್ಳೇದಾಗ್ತೈತಿ. ರೈತರ ಬೆಲೆ ಏನ್ ಬಂದೈತಿ, ಲಗೂಟ್ ಒಟ್ಟು ನಮ್ಮ ಬಡ ಖಾಲಿ ಆಗಲ್ಲ ಅಂತ, ಬಡ ಲಗೂಟ್ ಖಾಲಿ ಆಗಲ್ಲ ಅಂತ ಅಂದ್ರೆ ಮತ್ತೆ 10 ಲಕ್ಷ ಕ್ರಷಿಂಗ್ ಆಗಂಗಿಲ್ಲ. 10 ಲಕ್ಷ ಕ್ರಷಿಂಗ್ ಆಗಂಗಿಲ್ಲ ಅಂದ್ರೆ ಈಗ ನಾವು ತೆಗೆದ ಸಾಲ ಮೇಲೆ ಬಡ್ಡಿ ಏನ್ ಕಡಿಮೆ ಆಗಂಗಿಲ್ಲ. ಆ ಬಡ್ಡಿ ಹಾಕೋದು ಹೆಚ್ಚಾಕೋತ ಹೋಗ್ತೈತಿ. ಆ ಬಡ್ಡಿ ಹೆಚ್ಚಾಕೋತ ಹೋದಾಗ ಕಂತು ತುಂಬಾ ಮತ್ತೆ ಸಾಲ ಮಾಡ್ಬೇಕಾಕೈತಿ. ಇವು ಅನೇಕ ಕಾರಣಗಳಿಂದ ಇವತ್ತು ದಿವಸ ಆಗಿರ್ತಕ್ಕಂಥ ಸಂದರ್ಭವನ್ನ ಸರ್ವಸಾಧಾರಣ ಸಭೆಯಲ್ಲಿ ಎಲ್ಲಾ ರೈತರಿಗೆ ಮನಮುಟ್ಟುವಂತೆ ಎಲ್ರಿಗೂ ನಾ ಹೇಳಿದನ. ಮತ್ತು ಅದಕ್ಕೆ ಅವ್ರ 5,000 ಯಾರು ಬಂದಿರಲಿಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅಥವಾ ಅವ್ರ ಜೊತೆ ಇದ್ದವ್ರು ಅವ್ರಿಗೆ ಹೇಳ್ಯಾರ ಗೊತ್ತಿಲ್ಲ. ಅದಕ್ಕೆ ಇದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಅಪಪ್ರಚಾರದ ಒಂದು ಕೆಲವು ವಿಷಯಗಳು ಇರ್ತಾವ ಸ್ವಾಭಾವಿಕವಾಗಿ. ಅವ್ರು ನಮ್ಮ ಮ್ಯಾಗ ಮಾಡೋದು, ನಾವು ಅವ್ರ ಮ್ಯಾಗ ಮಾಡೋದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ.
ಇಷ್ಟೆಲ್ಲ ನೇರ ನೇರ ಆರೋಪ ಮಾಡಿದ್ರು ರಮೇಶ್ ಕತ್ತಿ ಅವ್ರು ಯಾಕೆ ಸುಮ್ಮನೆ ಕುಂತಿದಾರಂತ ಕೆಲವೊಂದ್ ಕಡೆ ಎಲ್ಲ ಚರ್ಚೆ ಆಗ್ತದೆ.
ಅದರಲ್ಲಿ ಸತ್ಯಾಂಶ ಇಲ್ಲ. ಸತ್ಯಾಂಶ ಇಲ್ಲದೆ ಇದ್ದಾಗ ಅದಕ್ಕೆ ಪ್ರತಿಕ್ರಿಯೆ ಯಾಕೆ ಕೊಡ್ಬೇಕು? ಸತ್ಯಾಂಶ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಡುವ ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳ ಮಾಲಕರ ಬೆಲೆ ಅವ್ರಿಗೆ ಆ ಸತ್ಯಾಂಶ ಗೊತ್ತದ. ಪ್ರತಿ ಹಂತ ಹಂತದಲ್ಲೂ ಅವರು ಪ್ರತಿ ಸರ್ವಸಾಧಾರಣ, ವಾರ್ಷಿಕ ಸರ್ವಸಾಧಾರಣ ಸಭೆ, ಪ್ರತಿಯೊಂದು ಸಭೆಯಲ್ಲೂ ಸಹಿತ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿರ್ತೀವಿ. ಇವ್ರು ಚುನಾವಣೆ ಬಂದಾಗ ಮಾತ್ರ ಅವ್ರು ನೆನೆಸ್ಕೊಂಡ್ ಬಂದ್ಬಿಡ್ತಾರೆ. ಅದು ಚುನಾವಣೆ ಬಂದಾಗ ಮತ್ತು ಇವೆಲ್ಲ ಆದಂತ ಸಂದರ್ಭದಲ್ಲಿ ಈ ಚುನಾವಣೆ ಬಂದಲ್ಲಿ ಆರೋಪ ಮಾಡೋದು ಸ್ವಾಭಾವಿಕ. ಈಗ ನನ್ನ ಮ್ಯಾಗ ಮಾಡ್ಬೋದು, ಇವ್ರ ಮ್ಯಾಗೂ ಮಾಡ್ಬೋದು, ಮತ್ತೊಬ್ಬ ಇನ್ನೊಬ್ಬರ ಮೇಲೂ ಮಾಡ್ಬೋದು, ಇದು ಸ್ವಾಭಾವಿಕ ಚುನಾವಣೆ ಬಂದಾಗ.